ಪಕ್ಷಿಕೆರೆಯ ಕಾರ್ತಿಕ್ ಫ್ಯಾಮಿಲಿ ಸಾವಿನ ಪ್ರಕರಣಕ್ಕೆ ಕ್ಷಣಕ್ಕೊಂದು ತಿರುವು ಸಿಗ್ತಾ ಇದೆ. ಕೊಲೆಯೋ ಆತ್ಮಹತ್ಯೆಯೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದೇ ಹೊತ್ತಲ್ಲೇ ಕಾರ್ತಿಕ್ ತಾಯಿಯ ಆಡಿಯೋವೊಂದು ಸೊಸೆಯ ದುಬಾರಿ ಜೀವನವನ್ನ ತೆರೆದಿಟ್ಟಿದೆ.
ಹೆಂಡ್ತಿಯ ಹೈಫೈ ಲೈಫ್, ಕಂಗಾಲಾಗಿದ್ದ ಗಂಡ. ಕೆಲಸ ಇಲ್ಲ, ಸಂಬಳ ಇಲ್ಲ, ಮೂವರ ಸಾವು ನಿಗೂಢ. ಮಂಗಳೂರಿನ ಪಕ್ಷಿಕೆರೆ ಕೊಲೆ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಹೆಂಡ್ತಿ ಮಗನನ್ನ ಕಾರ್ತಿಕ್ನೇ ಕೊಂದಿದ್ದ ಅಥವಾ ಬೇರೆಯವರು ಕೊಂದಿದ್ದ ಅನ್ನೋ ಅನುಮಾನ ಎದ್ದಿರೋ ಹೊತ್ತಲ್ಲಿ ಆಡಿಯೋ ಒಂದು ಹೊರಬಿದ್ದಿದೆ. ಮೃತ ಕಾರ್ತಿಕ್ ತಾಯಿ ತನ್ನ ಸೊಸೆಯ ಆಡಂಬರದ ಜೀವನದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋದನ್ನ ಪ್ರಿಯಾಂಕಾ ಮರೆತೇ ಹೋಗಿದ್ಲು ಅನ್ಸುತ್ತೆ. ಯಾಕಂದ್ರೆ ದುಡಿಯೋದು ಬಿಡಿಗಾಸಾದ್ರೂ ಜೀವನ ಮಾತ್ರ ಅದ್ಧೂರಿಯಾಗಿ ನಡೆಸ್ತಿದ್ರು. ಹೈಫೈ ಹೋಟೆಲೇ ಆಗಬೇಕು, ನಿತ್ಯವೂ ಹೊರಗಡೆಯೇ ಊಟ ಆಗಬೇಕು. ಮೊದಲೇ ಗಂಡನಿಗೆ ಕೆಲಸ ಇಲ್ಲ, ಸಿಕ್ಕ ಕೆಲಸವನ್ನು ನೆಟ್ಟಿಗೆ ಮಾಡ್ತಿರ್ಲಿಲ್ಲ, ಇನ್ನೆಲ್ಲಿಂದ ಹಣ ಹೊಂದಿಸ್ತಾನೆ ಹೇಳಿ. ಹೆಂಡ್ತಿಯ ಹೈಫೈ ಜೀವನವೇ ನನ್ನ ಮಗನ ಪಾಲಿಗೆ ಕಂಟಕವಾಯಿತು ಅಂತ ಕಾರ್ತಿಕ್ ತಾಯಿ ಆರೋಪ ಮಾಡಿದ್ದಾರೆ.
ನಮ್ಮ ಮಗ ನಮ್ಮ ಹತ್ರ ಒಳ್ಳೇದೇ ಇದ್ದ ಫಸ್ಟಿಗೆ, ಗೊತ್ತಾಯ್ತಾ? ಮದುವೆ ಆದ್ಮೇಲೆ ಚೇಂಜ್ ಆದ. ಅವಳ ಶೋಕಿ ಅವನಿಗೆ ಹಿಡಿಸ್ಲಿಲ್ಲ ಜಾಸ್ತಿ. ಅವಳದ್ದು ಖರ್ಚಿ ನಾವು ನೋಡ್ತಾ ಇದ್ದೇವೆ ಅವಳನ್ನು. ಸಂಜೆಗೆ ಹೋಟ್ಲಿಗೆ ಹೋಗ್ಬೇಕು ಅವಳಿಗೆ.
ನೈಜೀರಿಯಾದಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ತಿಕ್ಗೆ ತಿಂಗಳಿಗೆ 2 ಲಕ್ಷ ಸಂಬಳ ಇತ್ತು. ಆದ್ರೆ ಮದುವೆ ಆದ್ಮೇಲೆ ಊರು ಸೇರಿದವ ಮತ್ತೆ ಕೆಲಸಕ್ಕೆ ಹೋಗಲೇ ಇಲ್ಲ. ಕಾರ್ತಿಕ್ ಹೋಗಲಿಲ್ಲ ಅನ್ನೋದಕ್ಕಿಂತ ಪತ್ನಿ ಪ್ರಿಯಾಂಕಾಳೇ ಹೋಗೋದು ಬೇಡ ಅಂತ ಹಠಕ್ಕೆ ಬಿದ್ದಿದ್ದಳಂತೆ. ಹೀಗಾಗಿ ಲಕ್ಷ ಲಕ್ಷ ಸಂಬಳದ ಕೆಲಸ ಬಿಟ್ಟು ಊರಲ್ಲೇ ಸೆಟಲ್ ಆಗಿದ್ದ. ಅಲ್ಲಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ತಿಕ್ಗೆ ಯಾವ ಕೆಲಸವೂ ಅಡ್ಜಸ್ಟ್ ಆಗಿರಲಿಲ್ಲ. ಯಾಕಂದ್ರೆ ಎಲ್ಲೇ ಹೋದ್ರೂ 15ರಿಂದ 20 ದಿನಕ್ಕೆ ಕೆಲಸ ಬಿಟ್ಟು ಮನೇಲಿರ್ತಿದ್ದ. ಆದ್ರೆ ಹೆಂಡತಿ ಮಾತ್ರ ಶೋಕಿ ಜೀವನಕ್ಕೆ ಬಿದ್ದಿದ್ದಳು. ಮೊದಲೇ ಮೂಡಿ ಸ್ವಭಾವದ ಪ್ರಿಯಾಂಕಾ ತನ್ನ ಗಂಡನನ್ನ ಯಾರ ಜೊತೆಗೂ ಬೆರೆಯೋದಕ್ಕೆ ಬಿಡ್ತಿರ್ಲಿಲ್ವಂತೆ. ಹೆಂಡತಿಯ ಹೈಫೈ ಜೀವನವನ್ನ ಮೇಂಟೈನ್ ಮಾಡುವುದಕ್ಕಾಗದ ಕಾರ್ತಿಕ್ ಸೋತು ಸುಣ್ಣವಾಗಿದ್ದ. ಹೀಗಾಗಿಯೇ ಹೆಂಡತಿ ಮಕ್ಕಳನ್ನ ಕೊಂದು ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಕಾರ್ತಿಕ್ ತಾಯಿ ಆರೋಪ ಮಾಡುತ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಕಾರ್ತಿಕ್ ನೋಟ್ ಆಧರಿಸಿ ಕಾರ್ತಿಕ್ ತಾಯಿ ಹಾಗೂ ಅಕ್ಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಇದರಿಂದ ಆಘಾತಕ್ಕೊಳಗಾದ ತಾಯಿ ಮಗಳ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೀಗಾಗಿ ಮೂಡುಬಿದ್ರೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮೃತ ಕಾರ್ತಿಕ್ನ ಮೊಬೈಲ್ ಇನ್ನೂ ನಾಪತ್ತೆಯಾಗಿದ್ದು, ಇದು ಸಿಕ್ಕರೆ ಅಸಲಿ ವಿಷಯ ತೆರೆದುಕೊಳ್ಳಲಿದೆ.
ಕಂಪ್ಲೇಂಟ್ ಆಧಾರ ಮೇಲೆ ನಾವು ಮುಲ್ಕಿಯಲ್ಲಿ ಸೆಕ್ಷನ್ 108 BNS ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಕೇಸ್ ಆದ ನಂತರ ತನಿಖೆ ಮಾಡಿದ್ದೀವಿ. ಮೃತ ಕಾರ್ತಿಕ್ ಅವರು ತಾಯಿ ಮತ್ತು ಅಕ್ಕನಿಗೆ ವಿಚಾರಣೆ ಮಾಡುವಾಗ ಅವರು ಸ್ಪಷ್ಟವಾಗಿ ನಮಗೆ ಉತ್ತರ ಕೊಡಲಿಲ್ಲ ಮತ್ತು ಬಹಳಷ್ಟು ಸುತ್ತಮುತ್ತಲಿಂದ ವೆರಿಫೈ ಮಾಡಿದ ನಂತರ ಅವ್ರದ್ದು ಪಾತ್ರ ಸ್ವಲ್ಪ ಖಚಿತ ಆಯಿತು. ಅದಕ್ಕಾಗಿ ಅವರಿಬ್ಬರಿಗೆ ನಾವೀಗ ದಸ್ತಗಿರಿ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ.
ನಲ್ಲಿ ಕಾರ್ತಿಕ್ ತಾಯಿ ಹೇಳೋದೇ ನಿಜಾನೋ ಅಥವಾ ಪ್ರಿಯಾಂಕಾ ಹೆತ್ತವರು ಆರೋಪ ಮಾಡಿದ್ದು ಸತ್ಯನಾ ಗೊತ್ತಿಲ್ಲ. ಪೊಲೀಸರ ತನಿಖೆ ನಂತರ ಎಲ್ಲವೂ ಬಯಲಾಗಬೇಕಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.